ಎಲ್ರಿಗೂ ನಮಸ್ಕಾರ. ಇದೇ ಫಸ್ಟ್ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿರೋದು.
ಏನೋ ತೋರ್ಸೋದು ಮರ್ತೆ. ಇದೇ ಇಯರಿಂಗು ಹಳೇದು, 5 ವರ್ಷದ ಹಳೇದು, ಅಷ್ಟೊಂದೇನು ಚೆನ್ನಾಗಿಲ್ಲ. ಬಂದ ತಕ್ಷಣ ಅಡುಗೆ ಮನೇಲಿ ಅಳ್ತಿದ್ದೀನಿ, ಯಾರೋ ನನ್ಗೆ ಅಡುಗೆ ಮಾಡಿಟ್ಟಿಲ್ಲ ಅಂತ ಅಳ್ತಿದ್ದೀನಿ. ಅಲ್ಲ, ಈರುಳ್ಳಿ ಕಟ್ ಮಾಡ್ತಿದ್ದೀನಿ, ಪಲ್ಯ ಮಾಡೋಕ್ಕೆ ಅಂತ ಈರುಳ್ಳಿ ಕಟ್ ಮಾಡ್ತಿದ್ದೀನಿ. ಅಡುಗೆ ಮನೇಲಿ ಫೇವ್ರೆಟ್ ಥಿಂಗ್ ಇದು ಡಸ್ಟ್ಬಿನ್ ಕವರ್ನ ಸ್ಟೋರ್ ಮಾಡೋದು ಆ್ಯಂಡ್ ಕವರ್ಸ್ನ ಸ್ಟೋರ್ ಮಾಡೋದು. ಈ ಮಿಕ್ಕಿದ ಪಕ್ಕಿದೆಲ್ಲ ಕವರ್ಸ್ಗಳು ಯಾವ್ಯಾವ ಇದ್ದಾವೋ ಅವನ್ನೆಲ್ಲ ಚೆನ್ನಾಗಿರೋ ಕವರ್ಸ್ನ ಸ್ಟೋರ್ ಮಾಡಿ ಇಟ್ಕೋಬೋದು, ಏನಕ್ಕಾದ್ರೂ ಬೇಕಾಗುತ್ತೆ ಅಂತ. ಅಲ್ಲೇ ಇಲ್ಲೇ ಎಲ್ಲ ಪರದಾಡೋದ್ಕಿಂತ ಒಂದು ಕಡೆ ಸ್ಟೋರ್ ಮಾಡಿದ್ರೆ ಬೇಗ ಈಸಿಯಾಗಿ ನಾವು ಯೂಸ್ ಮಾಡ್ಬೋದು. ಈಗ ಸೊಪ್ಪಿನ ಪಲ್ಯಕ್ಕೆ ಸೊಪ್ಪನ್ನ ಸ್ನಾನ ಮಾಡಿಸಿದ್ದಾಯಿತು. ಕ್ಲೀನಾಗಿ ಸ್ನಾನ ಮಾಡಿಸ್ಬೇಕು. ಅರ್ಧಂಬರ್ಧ ಸ್ನಾನ ಮಾಡಿಸಿದ್ರೆ ಪಲ್ಯ ಮಾಡಾದ್ಮೇಲೆ ಕಟ್ರ ಕಟ್ರ ಅಂತ ಸೌಂಡ್ ಬರುತ್ತೆ. ಅದನ್ನೆಲ್ಲ ತಲೆಗೆ ಇಟ್ಕೋಬೇಕು. ಇದು ಮಾಯಾ ಚಿಮ್ನಿ, ಸೂಪರು ಸೆನ್ಸಾರು. ಕೈ ಈ ಥರ ಲೆಫ್ಟಿಗೆ ಅಂದರೆ ಆನ್ ಆಗುತ್ತೆ, ರೈಟಿಗೆ ಅಂದರೆ ಆಫ್ ಆಗುತ್ತೆ. ಇದು ನನಗೆ ಗೊತ್ತೇ ಇರಲಿಲ್ಲ, ಈಗಲೂ ಗೊತ್ತಿಲ್ಲ ಲೈಟ್ ಆನ್ ಆಗುತ್ತೆ ಅಂತ. ಇವತ್ತು ಈ ವಿಡಿಯೋ ಮಾಡ್ಬೇಕಾದ್ರೆ ಗೊತ್ತಾಗಿದ್ದೆ. ಲೈಟ್ ಹತ್ತಿ ಲೈಟ್ ಆನ್ ಮಾಡಿದೆ, ಒಂದು ಸ್ವಲ್ಪ ಬ್ರೈಟಾಗಿ ಚೆನ್ನಾಗಿ ಕಾಣಲಿ ಅಡುಗೆ ಮಾಡೋದಂತ. ಅರ್ಧ ಹೋಳು ಕಾಯಿ ತುರುಚ್ಕೊಂತಿದ್ದೀನಿ. ಪಲ್ಯಕ್ಕೆ ಸ್ವಲ್ಪ ಕಾಯಿ ಬೇಕು. ಇದು ದಲಾಕ್ ಪಲ್ಯ ಅಂತ ಹೆಸರಿಟ್ಟಿರೋದು ನಾನು ಪಲ್ಯಕ್ಕೆ. ಏನೇನು ಬೇಕು ಅಂತ ಹೇಳ್ತೀನಿ. ಇದೆಲ್ಲ ಬೆಳಗ್ಗೆ ಮಾಡಿದ್ದು. ಅದು ಇದು ಟೊಮೊಟೊ ಬಾತು, ಅದನ್ನು ಬಳ್ದಿಡ್ತಿದ್ದೀನಿ. ಬಾಣಲಿ ಏನಕ್ಕಾದ್ರೂ ಬೇಕಾಗುತ್ತೆ, ಬೇಗ ತೊಳೆದಿಟ್ಬಿಡ್ಬೇಕು. ಆ ಸರ್ವಿಂಗ್ ಬೌಲ್ಸ್ ಎಲ್ಲ ನಾನು ಯೂಸ್ ಮಾಡ್ತೀನಿ, ಮಾಡಲ್ಲ ಅಂತ ಏನಿಲ್ಲ. ಅದು ನೆಂಟರು ಬಂದಾಗ ಮಾತ್ರ ಯೂಸ್ ಮಾಡಬೇಕು ಅಂತ ಏನಿಲ್ಲ ಕಾನ್ಸೆಪ್ಟು. ನಾನು ಆವಾಗವಾಗ ಒಂದು ವಾರಕ್ಕೊಂದು 3 ಡೇಸ್ ಎಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಆ ಥರ ಚೆನ್ನಾಗಿರುತ್ತೆ ಡೈನಿಂಗ್ ಟೇಬಲಲ್ಲಿ ಕುತ್ಕೊಂಡು ತಿನ್ನೋದು, ಆ ಸರ್ವಿಂಗ್ ಬೌಲ್ಸ್ನೆಲ್ಲ ಇಟ್ಕೊಂಡು ಅದೊಂಥರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ, ಎಕ್ಸ್ಪೀರಿಯನ್ಸ್ ಆಗಲಿ ಅಂತ. ಇದು ಮಧ್ಯಾಹ್ನದ ವ್ಲಾಗು. ಸೊ ಮಧ್ಯಾಹ್ನದ ಊಟಕ್ಕೆ ನನಗೆ ಯಾವಾಗಲೂ ಮಜ್ಜಿಗೆ ಇರಲೇಬೇಕು, ಅದು ಕಂಪಲ್ಸರಿ. ಸ್ವಲ್ಪ ಮಜ್ಜಿಗೆಗೆ ಜೀರಿಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಪೋಲ ತೊಗೊಂಬಂದು ಇಟ್ಟಿದ್ದೆ, ಪೇಪರಲ್ಲಿ ಹಾಕಿ, ಈ ಥರ ಪೇಪರಲ್ಲಿ ಹಾಕಿ ಇಟ್ಬಿಟ್ರಿ. ಎಲ್ಲ ತಿಂತಾನೆ ಅಂತ ಅರ್ಜೆಂಟಿಗೆ ಇಟ್ಟಿದ್ದೆ, ಅದು ವೇಸ್ಟ್ ಹಾಕಿ ಇಟ್ಟಿದ್ದೆ. ಅದನ್ನು ನೋಡಿದೆ, ನಾನು ಒಂದು ಬಾಯಿಗೆ ಹಾಕೋಣ ಅಂತ ನೋಡಿದೆ. ಇನ್ನು ಬಂದಿದ್ದಾನೆ ಆಲ್ರೆಡಿ ಸ್ಕೂಲಿಂದ, ಸೊ ಬೇಡ ಮತ್ತೆ ಕೇಳ್ತಾನೆ, ಅದು ಯಾಕೆ ಬೇಕೋ ಕೊಡೋದು, ಜಾಸ್ತಿ ಕೊಡಬಾರ್ದು ಅಂತ. ಇದಿದೆಯಲ್ಲ ಈ ಬಾಕ್ಸು ನನಗೆ ತುಂಬ ಇಷ್ಟ. ಈ ಬಾಕ್ಸಲ್ಲೇ ನಾವು ತಿನ್ನೋ ಐಟಮ್ಸ್ನೆಲ್ಲ ಇಡೋದು. ಕೆಲವೊಂದ್ಸಲ ಇದು ಚಕ್ಲಿ ಮಾಡಿದ್ದು, ಅದು ಮಾಡಿದ್ದು, ಇದು ಎಲ್ಲ ಸ್ನ್ಯಾಕ್ಸ್ ಐಟಮ್ಸ್ ಅದರಲ್ಲೇ ಇಡೋದು. ಸ್ನ್ಯಾಕ್ಸ್ ಅಂದರೆ ಬೇಕ್ರಿ ಸ್ನ್ಯಾಕ್ಸ್ ಎಲ್ಲ ಮನೇಲಿ ಮಾಡೋ ಸ್ನ್ಯಾಕ್ಸು. ಬೇಕ್ರಿ ಸ್ನ್ಯಾಕ್ಸ್ ಎಲ್ಲ ಒಂದು ಕಡೆ ಇಡ್ತೀವಿ, ಅದು ಬೇರೆ ಜಾಗ, ಅದಕ್ಕೆ ಜಾಸ್ತಿನೇ ಜಾಗ ಐತೆ. ಅದನ್ನು ಜಾಸ್ತಿ ಏನು ತಿನ್ನಲ್ಲ ನಾನು ಯೂಶ್ವಲಿ, ಎಷ್ಟು ಬೇಕು ಅಷ್ಟೇ. ನನ್ನ ಬಾಡಿ ಎಷ್ಟು ಆಸೆ ಪಡುತ್ತೋ ಅಷ್ಟು ತಿಂತೀನಿ, ಎಲ್ಲ ಬ್ಯಾಲೆನ್ಸ್ಡಾಗಿ ತಿಂತೀನಿ. ಈಗ ಮಧ್ಯಾಹ್ನ ನೋಡಿ, ಇದನ್ನು ಮಾಡಿದ್ದೆ, ಏನು ಟೊಮೊಟೊ ಬಾತು. ಆ ಟೊಮೊಟೊ ಬಾತ್ ರೈಸ್ ಐಟಮ್ ಆಯಿತು. ಬೆಳಗ್ಗೆ ರೈಸೇ ಬೆಳಗ್ಗೆ ಮಾಡಿದ್ದೆ ಅದು. ಮಧ್ಯಾಹ್ನ ಬೇರೆ ಮಾಡ್ತೀನಿ. ಮಧ್ಯಾಹ್ನ ರೊಟ್ಟಿ, ಚಪಾತಿ, ಮುದ್ದೆ ಆ ಥರ ಡಿಫ್ರೆಂಟಾಗಿ ಮಾಡ್ತೀನಿ. ಒಟ್ಟು ಮಧ್ಯಾಹ್ನ ಚೆನ್ನಾಗಿ ತಿಂತೀನಿ. ನೈಟ್ ಮಾತ್ರ ಲೈಟ್ ವೆಯ್ಟ್, ಲೈಟ್ ವೆಯ್ಟ್. ನಾನು ಲೈಟ್ ವೆಯ್ಟ್ ಲೈಟಾಗೆ ತಿನ್ನೋದು ನೈಟೆಲ್ಲ.
ಈಗ ದಲಾಕ್ಸ್ ಪಲ್ಯ, ದಲಾಕ್ ಪಲ್ಯ ಅಂತ ಏನಕ್ಕೆ ಹೆಸರಿಟ್ಟೆ ಅಂತ ಅಂದರೆ, ಕೆಲವರು ಏನು ಸೊಪ್ಪಿನ ಪಲ್ಯನ ನಿಮ್ಮ ಮನೇಲಿ ಅಂತ ಕೇಳ್ತಾರೆ, ಯಾವ ಸೊಪ್ಪಿನ ಪಲ್ಯ ಅಂತಲೂ ಕೇಳ್ತಾರೆ. ಅವಾಗ ತಕ್ಷಣ ಯಾವ ಸೊಪ್ಪಿನ ಪಲ್ಯ ಅಂತ ನನಗೆ ಹೇಳಕ್ ಬರ್ತಿರ್ಲಿಲ್ಲ ಮದುವೆಗಿಂತ ಮುಂಚೆ. ಕೊತ್ತಂಬರಿ ಸೊಪ್ಪಿನ ಪಲ್ಯ ನಮ್ಮಮ್ಮ ಮಾಡಿರ್ಬೇಕು ಅಂತ ಅಂತ ನನ್ನಂಥವ್ರು ಹೇಳ್ತಾರೆ. ನನಗೂ ಯಾವ ಸೊಪ್ಪು ಅಂತ ಗೊತ್ತಿರಲಿಲ್ಲ ಮದುವೆಗಿಂತ ಮುಂಚೆ. ಈಗ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ನನ್ನ ಥರದವರು ಇದ್ದಾರೆ. ಸೊ ಅದಕ್ಕೆ ನಾನು ದಲಾಕ್ ಅಂತ ಹೆಸರಿಟ್ಟಿದ್ದೀನಿ. ದಂಟಿನ ಪಲ್ಯ ದ ಅಂತ ತೆಗೆದಿದ್ದೀನಿ, Palak ಸೊಪ್ಪು ಲಾಕ್ ಅಂತ ತೆಗ್ದಿದ್ದೀನಿ, ಅವೆರಡು ವರ್ಡು, ಅದಕ್ಕೆ ದಲಾಕ್ ಅಂತ ಇಟ್ಟಿದ್ದೀನಿ. ಫಸ್ಟ್ ಒಗ್ಗರಣೆಗೆ ನಾನು 3 ಸ್ಪೂನ್ ತಗೊಳೋದು. ಎಷ್ಟು ಸ್ಪೂನ್ ಹಾಕಬೇಕು, ಆ ಸ್ಪೂನ್ ಎಷ್ಟು ಸ್ಪೂನ್ ಹಾಕಬೇಕು, 5 ಸ್ಪೂನ್ 6 ಸ್ಪೂನ್ ಅಂತ ಏನು ತಲೆ ಕೆಡಿಸ್ಕೋಬೇಡಿ. 2 ಸ್ಪೂನ್ ಹಾಕಿ. ಸ್ಪೂನ್ ಹಾಕಿದ್ಮೇಲೆ ಈ ಥರ ಹಿಂಗೆ ಹೊಗೆ ಬರೋ ಥರ ಎಲ್ಲ ಮಾಡಕ್ಕೊಳಕ್ ಹೋಗ್ಬೇಡ್ರಿ. ನನ್ನ ಮಗ ಬಂದಂತ ಕಾನ್ಸಂಟ್ರೇಷನ್ ಅಲ್ಲಿಗೆ ಹೋಯ್ತು ನಂದು. ನೋಡಿ ಅಲ್ಲಿ ಹೆಂಗೆ ಕುಣಿತಾವನೆ ಅನ್ನೋದು. ಇನ್ನೂ ಯೂನಿಫಾರ್ಮ್ ಬಿಚ್ಚಿ ನಾನು ಬಟ್ಟೆನೂ ಹಾಕೊಂಡಿಲ್ಲ, ಬಂದು ಕುಣಿತಾವನೆ. ಈ ಒಗ್ಗರಣೆಗೆ 2 ಸ್ಪೂನ್ 3 ಸ್ಪೂನ್ ಸಾಕು ಎಣ್ಣೆ, ಜೀರಿಗೆ, ಅರಿಶಿನ, ಈರುಳ್ಳಿ, ಮೆಣಸಿನ್ಕಾಯಿ, 2 ಈರುಳ್ಳಿ ತಗೊಳ್ಳಿ, 4 ಮೆಣಸಿನ್ಕಾಯಿ ತಗೊಳ್ಳಿ, ಆ್ಯಂಡ್ 2 ಟೊಮೊಟೊ ತಗೊಳ್ಳಿ. ಹಂಗೆ ಅವರೆಕಾಯಿನೂ ಹಾಕಿ ಸ್ವಲ್ಪ 5 ನಿಮಿಷ ಫ್ರೈ ಮಾಡ್ಕೊಳ್ಳಿ, ಮಾಗಿಸ್ಕೊಳ್ಳಿ ಹಿಂಗೆ. ನೆಕ್ಸ್ಟು ಸೊಪ್ಪನ್ನು ಅಷ್ಟೇ ಚೆನ್ನಾಗಿ ಕಟ್ ಮಾಡಿ ಸೊಪ್ಪನ್ನು ಹಾಕಬೇಕು. ಈಗ ನಾನು ಹಾಕಿಲ್ಲ, ಇದನ್ನು ಸ್ವಲ್ಪ ಮಾರ್ಕ್ಸ್ ಆದ್ಮೇಲೆ ಸೊಪ್ಪು ಹಾಕಿ ಸ್ವಲ್ಪ. ತಕ್ಷಣಕ್ಕೆ ಎಲ್ಲ ಹಾಕಕ್ಕೆ ಹೋಗ್ಬೇಡಿ. ಇದು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರ್ಲಿಲ್ಲ, ಮಚ್ಚಾಕಿ ಯಾರು ತಗೊಂತಾರೆ ಅಂತ ಹಂಗೆ ಕೈಯಲ್ಲೇ ಎಲ್ಲ ಕಟ್ ಮಾಡ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ. ಆಗಿದ್ದಾಗ್ಲಿ ನಮ್ಮೂರ್ ಜಾತ್ರೆ ಅಂತಾರಲ್ಲ ಹಂಗೆ ಆಗಿದ್ದಾಗ್ಲಿ ನಂದು ಹೆಂಗ್ ಹೆಂಗ್ ಬರುತ್ತ ಪಲ್ಯ ಅಂತ. ಅದು ಹಿಡ್ಕೊಳೋದಿದೆಯಲ್ಲ, ಅದನ್ನಂತೂ ನನಗೆ ಅಷ್ಟು ಯೂಸ್ ಮಾಡಕ್ ಬರಲ್ಲ, ನಂಗೆ ಇಷ್ಟನೂ ಇಲ್ಲ. ಅದಕ್ಕೆ ದಿನಕ್ಕೊಂದೊಂದು ಬಟ್ಟೆ ತಗೊಂತೀನಿ. ಇನ್ನೊಂದು ಥರದೊಂದು ಬರುತ್ತೆ ರಬ್ಬರ್ ಥರ ಶೀಟು, ಅದನ್ನು ಯೂಸ್ ಮಾಡ್ತಿದ್ವಿ. ಈಗ ಸದ್ಯಕ್ಕೆ ಮಾಡ್ತಿಲ್ಲ, ಈಗ ಬಟ್ಟೆನೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೊಪ್ಪು ಹಾಕ್ತೆ, ಈಗ ದಂಟಿನ ಸೊಪ್ಪು, Palak ಸೊಪ್ಪು ಎರಡನ್ನೂ ಹಾಕಿ ಈಗ ಮಿಕ್ಸ್ ಹೊಡಿತೀನಿ. ಅಲ್ಲೊಂದು ಸ್ವಲ್ಪ ಬಿದ್ದಿರೋದನ್ನು ಹಾಕ್ರಿ, ಏನು ಆಗಲ್ಲ. ಅಲ್ಲಿ ಚೆನ್ನಾಗೇ ನಾನಂತೂ ಚೆನ್ನಾಗಿ ಇಟ್ಕೊಂಡಿರ್ತೀನಿ, ನನಗಂತೂ ಕಾನ್ಫಿಡೆನ್ಸ್ ಅಲ್ಲೇನು ಕೊಳೆ ಇರಲ್ಲ ಅಂತ. ಅದಕ್ಕೆ ಬಿದ್ದರೆ ಒಂದು ಸ್ವಲ್ಪ ಎತ್ತಾಕ್ತೀನಿ, ಏನು ಪರವಾಗಿಲ್ಲ. ಸ್ವಲ್ಪ ನೀರು ಇಡ್ತೀನಿ, ಬಿಸಿನೀರು ರೊಟ್ಟಿ ಮಾಡೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಿಸಿನೀರನ್ನ ಇಡ್ತೀನಿ ಒಂದು ಕಪ್ಪು. ಆ ಹಿಟ್ಟೊಳಗಡೆಗೆ ಹಾಕಿ ಕಲಸ್ಕೊಳಕ್ಕೆ ರೊಟ್ಟಿ ಮಾಡೋಕ್ಕೆ. ಈ ಕಡೆ ಸೊಪ್ಪಿಂದು ಬೇಯ್ತಾ ಇರುತ್ತೆ, ಸೊಪ್ಪೆಲ್ಲ ನೀಟಾಗಿ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಒಂದು 5 ನಿಮಿಷ. ಅದಾದಮೇಲೆ ನಾನೊಂದು ಟಿಪ್ಸ್ ಕೊಡ್ತೀನಿ. ಎಣ್ಣೆಲೇ ಎಲ್ಲ ಮುಗಿಸ್ಬಿಟ್ಟು ಎಣ್ಣೆನೇ ಫುಲ್ಲು ಎಣ್ಣೆ ಎಣ್ಣೆ ಥರ ಮಾಡೋಕೆ ಹೋಗ್ಬೇಡಿ ಪಲ್ಯನ. ನಾನು ಪರ್ಸನಲಿ ನಾನು ಆ ಥರ ಇಷ್ಟಪಡಲ್ಲ. ತುಂಬ ನನಗೆ ಆಯ್ಲಿ ಆಯ್ಲಿ ಪಲ್ಯಗಳು, ಸಾರು ಇವೆಲ್ಲ ಇಷ್ಟ ಆಗಲ್ಲ. ಆದಷ್ಟು ಬ್ಯಾಲೆನ್ಸ್ ಮಾಡ್ತೀನಿ. ಯಾಕೆ ಗೊತ್ತಾ, ಈ ಕರ್ದಿರೋ ಐಟಮ್ಸ್ನ ತಿನ್ನಬೇಕು ಅಂತ ಅನ್ಸ್ದಾಗ ತಿನ್ಬೋದು. ಇದರಲ್ಲಿ ಎಣ್ಣೆನ ಕಮ್ಮಿ ಮಾಡ್ಕೊಂಡು ತಿಂತಿದ್ರೆ ಅದ್ರದ್ದು ಅದು ತಿಂದಾಗ ಅವಾಗ ಬ್ಯಾಲೆನ್ಸ್ ಆಗುತ್ತೆ ಬಾಡಿ. ನನ್ನ ಒಂದು ಸೈಂಟಿಫಿಕ್ ಏನೋ ಥಾಟ್, ಗೊತ್ತಿಲ್ಲ ಏನು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ.
ಈಗ ರೊಟ್ಟಿ ಹಿಟ್ಟು ಕಲಿಸ್ತಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಬೇಕು. ನಾನೊಂದೆರಡು ಬೌಲ್ ರೊಟ್ಟಿ ಹಿಟ್ಟು ರಾಗಿ ಹಿಟ್ಟು ತಗೊಂಡಿದ್ದೆ, ರೊಟ್ಟಿ ಮಾಡೋ ಹಿಟ್ಟು ರಾಗಿ ಹಿಟ್ಟು ತಗೊಂಡಿದ್ದೆ. ಸ್ವಲ್ಪ ನಿಧಾನ ಕಲಿಸ್ಕೊತಿದ್ದೀನಿ. ಅಲ್ಲಿ ಪಲ್ಯನ ಬೇಯಕ್ಕೆ ಇಟ್ಟಿದ್ದೀನಿ. ಆ ಪಲ್ಯಕ್ಕೆ ಒಂದು ಸ್ವಲ್ಪ ನೀರು ಹಾಕಿದ್ದೆ ನಾನು ಒಂದು ಕಪ್, ಅದನ್ನೇ ಹೇಳೋಣ ಅಂತ ಹೋಗಿದೆ, ಬೆಕ್ಕು ಅಡ್ಡ ಬಂದ್ಬಿಡ್ತು. ಅಲ್ಲ, ನನಗೆ ಮರ್ತೋಗುತ್ತೆ, ಸ್ವಲ್ಪ ಮಾತಾಡ್ತಿರ್ತೀನಲ್ವ, ಮಾತಾಡ್ಕೊಂಡು ಮಾಡ್ತೀನಿ, ಕಾಮಿಡಿನೂ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ, ನಿಮ್ಗಳು ನಗಿಸ್ಬೇಕು ಅಂತ ಅನ್ಸಿರುತ್ತೆ, ಸ್ವಲ್ಪ ಮರ್ತೋಗುತ್ತೆ. ಈಗ ಹೇಳ್ತೀನಿ. ಅದಕ್ಕೆ ನೀರು ಹಾಕಿದ್ದೆ, ಸೊಪ್ಪು ಸ್ವಲ್ಪ ಬೇಯಲಿ ಅಂತ. ನಾನು ಯಾವತ್ತೂ ಎಣ್ಣೆನಲ್ಲೇ ಫುಲ್ಲು ಮಾಗ್ಸಲ್ಲ, ಸ್ವಲ್ಪ ನೀರು ಹಾಕ್ತೀನಿ. ಹಾಕ್ಬಿಟ್ಟು ಆಮೇಲೆ ಅದಕ್ಕೊಂದು 2 ಸ್ಪೂನು ಕಡಲೆ ಹಿಟ್ಟನ್ನ ಹಾಕ್ತೀನಿ. ಅಂದರೆ ಕಡಲೆನ ಗ್ರೈಂಡ್ ಮಾಡ್ಕೊಂಡು ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ. ಎಲ್ಲ ಪಲ್ಯಕ್ಕೂ ಆಫ್ಟರ್ ಎಲ್ಲ ಆದಮೇಲೆ ಇನ್ನೇನು ಬೆಂದು ಎಲ್ಲ ಆಗಿರುತ್ತಲ್ಲ, ರೆಡಿ ಆಗಿರುತ್ತಲ್ಲ, ಆಗ 2 ಸ್ಪೂನ್ ಹಾಕಿ ಮತ್ತೆ ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೊತೀನಿ. ಇದು ನನ್ನ ಒಂದು ಸಜೆಷನ್ನು ಎಲ್ಲರಿಗೂ. ನೆಕ್ಸ್ಟು ಈಗ ರೊಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ರೊಟ್ಟಿ ತೊಟ್ಟೋಣ ಅಂತ. ರೊಟ್ಟಿಗೆ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಇಲ್ಲ ಮಸಾಲೆ ರೊಟ್ಟಿಗೆ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಥರ ಪ್ಲೇನ್ ರೊಟ್ಟಿಗೆ ಪಲ್ಯನೂ ಚೆನ್ನಾಗಿರುತ್ತೆ, ಚಟ್ನಿನೂ ಚೆನ್ನಾಗಿರುತ್ತೆ. ಎರಡು ಮಾಡೋರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ನೋಡಿ ಕಡಲೆ ಹಿಟ್ಟು ಹಾಕ್ತೆ ನಾನು 2 ಸ್ಪೂನು. ಅದನ್ನೇ ನಾನು ಹೇಳಿದ್ದು ಆವಾಗ. ಆ ವಿಡಿಯೋ ಹೋಗೈತೆ ಆಲ್ರೆಡಿ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಇವಾಗ ಬಂತು ಆ ವಿಡಿಯೋ. ಎಡಿಟ್ ಮಾಡಿದ ಆ ಥರ ಎಡಿಟ್ ಮಾಡಿದ್ದೀನಿ ಸೂಪರಾಗಿ. ಲಟ್ಟಣಿಗೆನೂ ಯೂಸ್ ಮಾಡ್ತೀನಿ. ಈ ತಟ್ಟೋದು ಪೇಷನ್ಸ್ ಅಷ್ಟೊಂದು ನನಗೆ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ಲಟ್ಟಣಿಗೆ ಯೂಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಚಪಾತಿ ಥರ ಒಂಚೂರದ್ದು ಆಮೇಲೆ ತೊಡ್ತೀನಿ. ಆ್ಯಕ್ಚುಲಿ ಆ ಶೆಲ್ಫಲ್ಲೇ ತೊಟ್ಟಿದ್ರೆ ಚಂದ, ಈ ಮಣೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಆ ಥರ ಯೂಸ್ ಮಾಡ್ತಿದ್ದೀನಿ. ಫಸ್ಟ್ ಕೊಟ್ಟೆ ನೋಡಿ, ಈ ಮಕ್ಕಳು ಆಟ ಆಡ್ತಾರಲ್ಲ ಈ ಮಣ್ಣಲ್ಲಿ, ಆ ಥರ ಆಗೋಗ್ಬಿಟ್ಟಿರುತ್ತೆ ಈ ರೊಟ್ಟಿ ತೊಟ್ಟಾದ್ಮೇಲೆ. ಎಲ್ಲ ನೀಟಾಗಿ ಶೆಲ್ಫೆಲ್ಲ ನೀಟಾಗಿ ಒರೆಸ್ಕೊಂಡು ರೊಟ್ಟಿ ರೆಡಿ ಮಾಡ್ಕೊಂಡು, ಇದು ಲಾಸ್ಟ್ನೇ ರೊಟ್ಟಿ ತೋರಿಸ್ತಿರೋದು ನಿಮಗೆ. ಅಲ್ಲೇ ಕೆಲವೊಂದು ರೊಟ್ಟಿನ ತೊಟ್ಟಿ ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಈಗ ಪಲ್ಯ ಆಗಿದೆ. ಆಗಿರೋದು ಪಲ್ಯನ ಇದಕ್ಕೆ ಸರ್ವಿಂಗ್ ಬೌಲ್ಸಿಗೆ ಹಾಕೊತಿದ್ದೀನಿ. ಈ ಹಾಟ್ ಬಾಕ್ಸಲ್ಲಿ ಇಟ್ಟಿರ್ತೀನಿ ಆ ರೊಟ್ಟಿ, ಅವೆಲ್ಲ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಲಾಸ್ಟ್ ರೊಟ್ಟಿನ ಹಂಚಿ ಮೇಲೆ ಬಿಟ್ಟಿದ್ದೀನಿ. ಆ ರೊಟ್ಟಿ ಖಡಕ್ಕಾಗಿರ್ಬೇಕು ಸ್ವಲ್ಪ, ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇದ್ದರೆ ನನಗೆ ಚಂದ, ಅದಕ್ಕೆ ಅದನ್ನು ಹಾಗೆ ಬಿಟ್ಕೊಂಡಿದ್ದೀನಿ ಆ ರೊಟ್ಟಿನ. ಥಮ್ಸಪ್ ಚೆನ್ನಾಗಾಗಿದೆ. ರೊಟ್ಟಿ ಜೊತೆ ಬೆಣ್ಣೆ, ಸ್ವಲ್ಪ ಪಲ್ಯ, ಟೊಮೆಟೊ ಬಾತು ಹಾಕೊಂಡು ನೆಮ್ಮದಿಯಾಗಿ ತಿಂತೀನಿ. ಮಾಡಾಯಿತು, ಎಲ್ಲ ಕೆಲಸ ಮಾಡಾದ್ಮೇಲೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಅದಕ್ಕೆ ಇದೊಂದು ಒಂದು ಸೆಲ್ಫಿ, ಇದೊಂಥರ ಸೆಲ್ಫಿ. ನಿಂತ್ಕೊಂಡು ತಿಂತಿದ್ದೀನಿ ಒಂದು ಗುಕ್ಕು, ಆಮೇಲೆ ಕುತ್ಕೊತೀನಿ. ಚೆನ್ನಾಗಿದೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thanks, bye.